ಒಂದು ಸ್ಮಾಲ್ ಕೆಫೆ ಅಷ್ಟೇ. ಅಮ್ಮ, ನನ್ನ ಮುಖ ನೋಡಿದ್ರೆ ಎಷ್ಟು ಕೆಡ್ದಾಗಿದೆ, ಅಷ್ಟು ಟ್ಯಾನು, ಕೆಂಪಿಂಗ್ ಪಿಂಕ್ ಪಿಂಕ್ ಆಗೋಗಿದ್ದೀನಿ. ಇದು ನೋಡಿದ್ರೆ ಗೊತ್ತಾಗತ್ತೆ ನಾವೆಲ್ಲೋ ಇದ್ದೀವಿ ಅಂತ. ಯಾವ ಬರ್ದಲ್ಲಿ ತಿಂದಿದ್ದೀವಿ ಅಂದರೆ ಒಂದು ಕೆಫೆ ಸಜ್ಜಿರ್ ಅಂತ ಯಾವುದೋ ಒಂದು ಕೆಫೆಗೆ ಬಂದ್ವಿ, ನಮ್ಮ ಸ್ಟೇ ಹತ್ರನೇ ನಿಯರ್ ಬೈ. ಯಾವ ಥರ ತಿಂದ್ವಿ ಅಂದರೆ ಒಂದೇ ಒಂದು ಪರ್ಸೆಂಟು ಬಿಟ್ಟಿಲ್ಲ. ಇರೋ ಬರೋದೆಲ್ಲ ಖಾಲಿ ಮಾಡಿದ್ಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಬೆಳಿಗ್ಗೆ ನಂಗೆ ಗೊತ್ತಿರೋಂಗೆ ಒಂದು ಸಿಕ್ಸ್ ಫಿಫ್ಟೀನ ಏನೋ ಹೊರಟಿದ್ದು, ಸಿಕ್ಸ್ ಫಿಫ್ಟೀನ್ ಸಿಕ್ಸ್ ಥರ್ಟಿಗೆ ಎದ್ದಿರೋದು, ಸಿಕ್ಸ್ಗೆ ಫೈವ್ ತರ್ಟಿ ಸಿಕ್ಸ್ಗೆ ಎದ್ದಿರೋದು. ಸಿಕ್ಸ್ ಸಿಕ್ಸ್ ಫಿಫ್ಟೀನ್ಗೆ ಹೊರಟ್ರೆ ಬಂದು ನಾವು ಊಟ ಮಾಡೋಷ್ಟ್ರೊಳಗೆ ಎರಡೂವರೆ. ಸ್ಕೂಬಾ ಡೈವಿಂಗ್ ಮುಗಿದ್ಮೇಲೆ ವೀಡಿಯೋ ಮಾಡೋ ಪೇಷನ್ಸ್ ಇಲ್ಲ, ಯಾಕಂದರೆ ಅಷ್ಟು ಬಿಸಿಲು ಆ್ಯಂಡ್ ಹೆವಿ ಹೊಟ್ಟೆ ಹಸಿದಿತ್ತು. ನನ್ನ ಫೇಸ್ ಎಷ್ಟು ಹಾಳಾಗ್ಬೋದೋ ಅಷ್ಟು ಹಾಳಾಗಿದೆ. ರಿಪೇರಿ ಮಾಡೋಣ. ಸ್ಕೂಬಾ ಡೈವಿಂಗ್ ವೀಡಿಯೋನು ತೋರಿಸ್ತೀನಿ, ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ. ಬಾಯ್ ಬಾಯ್. ಈಗ ಮತ್ತೆ ಬಿಲ್ ಪೇ ಮಾಡಿ ನಮ್ಮ ಸ್ಟೇಗೆ ಹೋಗಿ ಫ್ರೆಶ್ ಅಪ್ ಆಗಿ ಅಲ್ಲಿಂದ ಮತ್ತೆ ಇನ್ನೊಂದೇನೋ ಮಾಡೋಕೆ ಹೋಗ್ತಾ ಇದ್ದೀವಿ. ಅದಕ್ಕೆ ರೆಡಿ ಆದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್. ಹಾಂ, ಹೇರ್ ಬ್ರೈಡ್ ಮಾಡಿಸ್ಕೋತಾ ಇದ್ದೀನಿ. ಇವರು ಕನ್ನಡದವರು. ನೀವು ಬೀದರ ಗದಗ?
ಗದಗ.
ಓಕೆ. ಸೊ ವಾರ್ಕಲಾದಲ್ಲಿ ಕನ್ನಡದವ್ರ ಹತ್ರ ಮಾಡಿಸ್ಕೋತಾ ಇದ್ದೀನಿ. ನನ್ನ ಬಕೆಟ್ ಲಿಸ್ಟಲ್ಲಿ ಇದ್ದಿದ್ದು ಒಂದು ವಿಷಯ. ಇದನ್ನು ತೆಗಿಬೇಕಾದ್ರೆ ಹೇಗೆ?
ಡೌನ್ಸ್ ಲಾಸ್ಟಿಗೆ ಎಂಡಿಗೆ ಬರುತ್ತೆ ಅಕ್ಕ, ಎಂಡ್ ಪಾಯಿಂಟಲ್ಲಿ ಇರುತ್ತೆ.
ಹಾಂ ಹಾಂ ಓಕೆ.
ಜಸ್ಟ್ ನೋಟ್ ಮಾಡಿರ್ತೀನಿ, ಅದನ್ನ ನೋಟ್ ಅಷ್ಟೇ ರಿಮೂವ್ ಮಾಡಿದರೆ ಆಯಿತು.
ಹೌದಾ? ಓಕೆ. ಕೂಮ್ ಮಾಡ್ಬೇಕಾರೆಲ್ಲ ಹೊಟ್ಟೋಗುತ್ತಾ?
ಹಾಂ, ಇಲ್ಲ ಇಲ್ಲ, ಹೊರಟೋಗಲ್ಲ. ಇದನ್ನ ಒಂದು ಸ್ವಲ್ಪ ಈಗ ಹಾಕಿ ಈಗೆಲ್ಲ ಕೋಮ್ ಮಾಡ್ಬೋದು, ಅದಕ್ಕೇನು ಪರವಾಗಿಲ್ಲ.
ಹ್ಞೂ. ಓ ಓಕೆ ಓಕೆ ಓಕೆ
ಎಷ್ಟು ದಿನ ಇಟ್ಕೊತೀರ ಅಷ್ಟು ದಿನ ಇರುತ್ತೆ. ಇದ್ರ ಜೊತೆ ಸ್ನಾನ ಮಾಡಿದರೆ ಪರವಾಗಿಲ್ಲ.
ಓಕೆ. ಎಷ್ಟು ವರ್ಷ ಆಯ್ತು ನೀವು ಇಲ್ಲಿಗೆ ಬಂದು?
ನಾನು ಇವಾಗ ರೀಸೆಂಟ್ಲಿ ಟೂ ಇಯರ್ಸ್ ಆಯಿತು, ಮಮ್ಮಿ ಪಪ್ಪ ಬಂದು ಟ್ವೆಂಟಿ ಇಯರ್ಸ್ ಆಯಿತು ಅಕ್ಕ.
ಓಕೆ, ಇದು ಅಪ್ಪ ಅಮ್ಮ ಇಟ್ಕೊಂಡಿದ್ದಿದ್ದು ಶಾಪೇನಾ?
ಹಾಂ, ಅವರಿದ್ದು. ಹಾಂ,
ಓಕೆ.
ಈಗ ಇನ್ನೊಂದು ಸೈಡ್ ಹಾಕಿಸ್ಕೊತಾ ಇದ್ದೀನಿ. ಇದು ಹೇ ಹಾಕ್ಕೊಂಡು ಹೇರ್ ವಾಶ್ ಕೂಡ ಮಾಡ್ಬೋದಂತೆ, ಏನಾಗಲ್ವಂತೆ. ಬಟ್ ಇದು ಈ ಪಾರ್ಟ್ ಮಾತ್ರ ಒಂದು ಸ್ವಲ್ಪ ಮೇಲೆ ಇಟ್ಕೊಂಡು ಮಿಕ್ಕಿದ ಕೂದಲನ್ನೆಲ್ಲ ಕೂಮ್ ಬೇಕಾದ್ರೂ ಮಾಡ್ಕೊಂಡು ಒಂದು ಮಿನಿಮಮ್ ಒಂದು ತ್ರೀ ಫೋರ್ ಡೇಸ್ ಇಟ್ಕೋಬೋದಾ?
ಒನ್ ಮಂತ್ ಇಟ್ಕೋಬೋದು ಅಕ್ಕ.
ಏನಾಗಲ್ವಾ? ಒನ್ ಮಂತ್ ಬೇಕಾದ್ರೂ ಇಟ್ಕೋಬೋದಂತೆ, ಏನಾಗಲ್ವಂತೆ. ಹಲೋ, ಸಿ ನಾನಿಲ್ಲಿ ಬೀಚ್ ಹತ್ರ ಬಂದಿದ್ದೀನಿ. ಆ್ಯಕ್ಚುಲಿ ಈ ಹ್ಯಾಟ್ನ ನೀವು ನನ್ನ ಉಡುಪಿ ವ್ಲಾಗಲ್ಲಿ ನೋಡಿರ್ತೀರ. ಸೊ ಅದೇ ಹ್ಯಾಟ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಂದು ಬ್ಯೂಟಿಫುಲ್ ಜಂಪ್ ಸೂಟ್. ಎರಡು ದಿನ ಏನು ವಾರ್ಕಲಾದಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಲ್ಲ, ಇವಾಗಲೇ ರೆಡಿ ಆಗೋದಕ್ಕೆ ಒಂದು ಚಾನ್ಸ್ ಡೇ ಟೈಮಲ್ಲಿ ಸಿಕ್ಕಿರೋದು. Because ಬರೀ ವಾಟರ್ ಸ್ಪೋರ್ಟ್ಸೇ ಮಾಡ್ತಾಯಿದ್ದಿದ್ದು ನಾವು. Because ಸ್ವಲ್ಪ ನೀರ ಮೇಲಿರೋ ಫಿಯರ್ನ ಕಳ್ಕೊಳ್ಳೋಣ ಅನ್ನೋ ಒಂದು ರೀಸನ್ಗೆ. ಸೊ ಇವತ್ತೇನು ಮಾಡ್ತಾಯಿದ್ದೀವಿ ಅಂದರೆ, ಅಲ್ಲಿ ನೀವು ನೋಡ್ಬೋದು ಪ್ಯಾರಾಗ್ಲೈಡಿಂಗ್ ಆ್ಯಂಡ್ Paramotoring ನಡೀತಾ ಇದೆ. ಏನಪ್ಪ ಅದು ಅಂದರೆ, ಇನ್ನೂ ಚೆನ್ನಾಗಿ ಗೊತ್ತಾಗಬೇಕು ಅಂದರೆ, ಚಾರ್ಲಿ ಮೂವಿಯಲ್ಲಿ ಚಾರ್ಲಿನ ಕೂಡಿಸ್ಕೊಂಡು ಹೋಗಿರ್ತಾರಲ್ಲ, ಆ ಥರ ಒಂದು ಮೋಟರಲ್ಲಿ ಆಕಾಶದಲ್ಲಿ ತೇಲಾಡುವಂತಹದ್ದು. ನಾನು ಸಮುದ್ರದ ಒಳಗಡೆ ಹೋಗಿ ಮೀನು ಥರ ತೇಲಾಡ್ಕೊಂಡು ಬಂದಾಗಿತ್ತು. ಈಗ ಪಕ್ಷಿ ಥರ ಹೋಗಿ ಆಕಾಶದಲ್ಲಿ ಹಾರಾಡ್ಕೊಂಡು ಬರೋಣ ಅಂತ. ಸೊ ಅದನ್ನು ಬುಕ್ ಮಾಡಿದ್ವಿ ನಾವು ಮುಂಚೆನೇ. ಅವ್ರು ನಮ್ಗೆ ಈ ಸ್ಲಾಟ್ ಕೊಟ್ಟಿದ್ರು ಬನ್ನಿ ಅಂತ. ಸೊ ಈ ಸ್ಲಾಟಲ್ಲಿ ಬಂದಿದ್ದೀವಿ. ನೋಡ್ಬೋದು ಫುಲ್ಲು ಬೀಚ್ ತುಂಬ ಖಾಲಿ ಇದೆ. ಆ್ಯಂಡ್ ಇಲ್ಲಿ ಬರೋರೆಲ್ಲ ಬೇಸಿಕಲಿ ಆ Paramotoring ಅಥವಾ ಪ್ಯಾರಾಗ್ಲೈಡಿಂಗ್ ಏನು ಮಾಡೋದಿರ್ತಾರಲ್ಲ ಅವರೇ ಬರೋ ಅಂತಹದ್ದು. ಸೊ ಈಗ ಅದನ್ನು ಮಾಡೋಕ್ಕೆ ಅಂತ ಬಂದಿದ್ದೀನಿ. ಆ್ಯಂಡ್ ನನ್ನ ಕ್ಯೂಟ್ ಲಿಟಲ್ ಬ್ಯಾಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಇದ್ರ ಲಿಂಕ್ ಬೇಕು ಅಂತ ಅಂದರೆ ನನ್ನ ಒಂದು ವಿಶ್ ಲಿಂಕಲ್ಲಿ ಹಾಕಿರ್ತೀನಿ. So you can check it out. ಈ ಡ್ರೆಸ್ದು ಲಿಂಕ್ ಕೂಡ ಹಾಕಿರ್ತೀನಿ ನಾನು, ಇಷ್ಟ ಆದವರು ತೊಗೋಬಹುದು. ಆ್ಯಂಡ್ ಜಿಮ್ಮಿ ಕೂಚ್ದು ಗ್ಲಾಸಸ್ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿದೆ ಅಂತ ನಂಗೆ ಅನಿಸ್ತಿದೆ, ಒಂದು ಒಳ್ಳೆ ಲುಕ್ ಕೊಡ್ತಾ ಇದೆ. ಸೊ ನಿಮಗೂ ಇಷ್ಟ ಆಗಿದೆ ಅಂತ ಅಂದರೆ ಇದ್ರ ಲಿಂಕ್ ಕೊಡಲಿಕ್ಕಾಗಲ್ಲ, ಇದ್ರ ಲಿಂಕ್ ನನ್ನ ಹತ್ರ ಇಲ್ಲ, ಇದು ನಾನು ಬೇರೆ ಕಡೆ ತೊಗೊಳೋದು. ಸೊ ಡ್ರೆಸ್ದು ಮತ್ತು ಹ್ಯಾಂಡ್ ಬ್ಯಾಗ್ದು ಲಿಂಕ್ ಕೊಡ್ತೇನೆ ಆಯಿತಾ. ಆ್ಯಂಡ್ ಸ್ಲಿಪ್ಪರ್ಸ್ಗಳು ಕೂಡ ಹಾಕ್ಕೊಂಡಿದ್ದೀನಿ, ಬೀಚ್ ವೇರ್ ಥರ ಸ್ಲಿಪ್ಪರ್ಸ್ಗಳು. ಅದರದ್ದು ಲಿಂಕ್ನ ನಾನು ವಿಶ್ ಲಿಂಕಲ್ಲಿ ಪ್ರೊವೈಡ್ ಮಾಡಿರ್ತೀನಿ, ಸೊ that ನೀವು ಚೆಕ್ ಮಾಡ್ಕೋಬೋದು. ಸೊ ಆ್ಯಂಡ್ ನಂಗೆ ಅನಿಸಿದ್ದೇನು ಅಂತಂದರೆ ನೀರು ತುಂಬ ತಿಳಿಯಾಗಿದೆ. ಇವತ್ತು ಆ್ಯಕ್ಚುಲಿ ನಾವೇನು ಸ್ಕೂಬಾ ಡೈವಿಂಗಿಗೆ ಹೋಗಿದ್ವಲ್ಲ, ಅಲ್ಲಿ ಆ್ಯಕ್ಚುಲಿ ತುಂಬ ನನಗೆ ವ್ಲಾಗ್ ಮಾಡ್ಲಿಕ್ಕೆ ಆಗಿರಲಿಲ್ಲ. ಒಳಗಡೆ ಮಾಡ್ಕೊಂಡಿದ್ದೀವಿ, ನೀರು ಒಳಗೆ ಹೋದಾಗ ಮಾಡಿದ್ದೀವಿ. ಆ್ಯಂಡ್ ಅವ್ರು ಕೂಡ ಮಾಡಿಕೊಟ್ಟಿದ್ದಾರೆ ನಮಗೆ ವೀಡಿಯೋಸ್ಗಳನ್ನ. ಆದರೆ ಜಾಸ್ತಿ ಮಾತಾಡೋಕ್ಕಾಗ್ತಿಲ್ಲ because fully ಬಿಸಿಲಲ್ಲಿ ಡ್ರೈನ್ಡ್ ಔಟ್ ಥರ ಆಗೋಗಿದ್ದೆ ನಾನು. ಆ್ಯಂಡ್ ಒಂಥರ ಪಿಂಕಿ ಪಿಂಕಿ ಥರ ಆಗೋಗಿದ್ದೆ ನಾನು. ಸೊ ಹಂಗಾಗಿ ಜಾಸ್ತಿ ಮಾತಾಡೋಕ್ಕಾಗಿರಲಿಲ್ಲ. ಮಿಡ್ ಆಫ್ the ಸೀಯಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಕೂಡಿಸ್ಕೊಂಡಿದ್ರು, because ಒಬ್ಬರಾದ್ಮೇಲೆ ಒಬ್ಬರಾದ್ಮೇಲೆ ಮಾಡಬೇಕು ಅಂತ ಇದಾಗಿದ್ದಿದ್ದು ಕೂಡ. ಸೊ ಆ ಎಕ್ಸ್ಪೀರಿಯನ್ಸ್ ಒಂಥರ ಚೆನ್ನಾಗಿತ್ತು. ಈಗ ಇನ್ನೊಂದು ಎಕ್ಸ್ಪೀರಿಯನ್ಸ್, ನಾನು ಪ್ಯಾರಾ ಸೇಲಿಂಗ್ ಮಾಡಿದ್ದೀನಿ ನಾನು ಉಡುಪಿಲಿ ಮಾಡಬೇಕಾದ್ರೆ. Paramotoring ಅಥವಾ ಪ್ಯಾರಾಗ್ಲೈಡಿಂಗ್ ಯಾವತ್ತೂ ಮಾಡಿಲ್ಲ. ನೀನು ನೀನು ಕೊರಿಯಲ್ಲ.
ನಾಗಾರ್ಜುನ ಅವ್ರದ್ದು ಒಂದು ಮೂವಿ ಇದೆ. ಆ್ಯಕ್ಚುಲಿ ಅವ್ರು ಪ್ಯಾರಾಗ್ಲೈಡಿಂಗ್ ಮಾಡ್ಬೇಕಾದ್ರೆ ಏನೋ ಒಂದು ಇನ್ಸಿಡೆಂಟ್ ಆಗಿರುವಂತಹ ತಮನ್ನಾ ಮತ್ತು ಅವ್ರು ಮಾಡಿರೋಂತಹದ್ದು. ಸೊ ನಂಗೆ ಪ್ಯಾರಾಗ್ಲೈಡಿಂಗ್ ಅಂದರೆ ಅದೇ ನೆನಪಾಗೋದು, ಆ ಮೂವಿನೇ ನೆನಪಾಗುತ್ತೆ. ಇದನ್ನು ಪ್ಯಾರಾ ಮೋಟರಿಂಗ್ ಮಾಡ್ತಿರೋದ್ರಿಂದ ಚಾರ್ಲಿ ಮೂವಿ ನೆನಪಾಗ್ತದೆ. ಸೊ ಅಲ್ಲೋಗಿ ಮಾಡ್ಬೇಕಾದ್ರೂ ವೀಡಿಯೋ ಮಾಡ್ಕೋತೀನಿ, ಹೇಗೆ ನನ್ನ ವ್ಯೂ ಆಗಿರ್ಬೋದು, ಇಲ್ಲ ಬೀಚು ಸುತ್ತಮುತ್ತೆಲ್ಲ ಹೇಗೆ ಕಾಣ್ತಾ ಇದೆ ಅಂತ ಹೇಳ್ತೀನಿ. Because ಇದು ನಾವು ಕ್ಲಿಫ್ ಬೀಚ್ ಇರೋದು, ಇಲ್ಲಿ ನೋಡ್ಬೋದು ಫುಲ್ ಬೆಟ್ಟದ ಮೇಲಿರುತ್ತೆ ಊರು, ಕೆಳಗಡೆ ಬೀಚ್ ಕಾಣ್ತಿರುತ್ತೆ. Because ಅದನ್ನು ಕ್ಲಿಫ್ ಅಂತ ಹೇಳ್ತಾರೆ. There might be a chances of land sliding ಕೂಡ, because ಅದು ಬೆಟ್ಟ ಮರಳು ಮಣ್ಣು ಥರ ಆಗಿರೋದ್ರಿಂದ ಉದುರೋ ಅಂಥ ಚಾನ್ಸಸ್ ಇರುತ್ತೆ. So yes, come let's do paramotoring. So basically paramotoring ಅಥವಾ ಪ್ಯಾರಾಗ್ಲೈಡಿಂಗ್ ಅಂತ ಬಂದ್ವಿ. ಸಮ್ ಬ್ಯಾಡ್ ವೆದರ್ ಕಂಡೀಷನ್ಸನ್ನ ಬೆಳಗ್ಗೆಯಿಂದ ಓಡಿರ್ಲಿಲ್ವಂತೆ, ಫಿಫ್ಟಿ ಫಿಫ್ಟಿ ಅಂತ ಹೇಳಿದರು. ಬಟ್ ಕೊನೆಗೆ ಏನಾಯ್ತಪ್ಪ ಅಂದರೆ ಒಂದು ಅರ್ಧ ಆರ್ಯದ ಹಂಗೇನೆ ಸ್ಟಾಪ್ ಆಗಿಬಿಡ್ತು. ಸೊ ಹಾಗಾಗಿ ಕ್ಯಾನ್ಸಲ್ ಮಾಡ್ಕೊಂಡು we are going back to room. I mean ನಾವು ಸ್ಟೇ ಆಗಿರೋ ಇದ್ರ ಹತ್ರ ಹೋಗ್ತಾ ಇದ್ದೀವಿ. ಒಂದು ಈ ಡ್ರೆಸ್ಸಲ್ಲಿ ಒಂದಷ್ಟು ಪಿಕ್ಚರ್ಸ್ಗಳು ಎಲ್ಲ ತಕ್ಕೊಂಡು ಸ್ಟೇಗೆ ವಾಪಸ್ ಹೋಗ್ತಾ ಇದ್ದೀವಿ. ಅಗೈನ್ ಸ್ಟೇಯಲ್ಲಿ ಇನ್ನೊಂದು ಡ್ರೆಸ್ ಹಾಕ್ಕೊಂಡು ಇನ್ನೊಂದು ಬೀಚ್ಗೆ ಹೋಗಿ ಇನ್ನೊಂದಷ್ಟು ಫೋಟೋಸ್ನ ವೀಡಿಯೋಸ್ನ ಎಲ್ಲ ತಕ್ಕೊಂಡು ಮತ್ತೆ ಸ್ಟೇಗೆ ಹೋಗೋದು. So come let's go. Maybe luck ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ಲಕ್ ಚೆನ್ನಾಗಿತ್ತು ಅಂತ ಹೇಳೋಣ. ಯಾಕೆ ಅಂತ ಅಂದರೆ ಎಲ್ಲೋ ಮಧ್ಯದಲ್ಲಿ ಆರ್ತಾ ಇರೋ ಟೈಮಲ್ಲಿ ಏನಾದರೂ ಸ್ಲಿಪ್ಪಾಗಿ ವಾಟರಲ್ಲೋ ಲ್ಯಾಂಡಲ್ಲೋ ಬಿದ್ದು ಇನ್ನೇನೋ ಅನಾಹುತ ಆಗೋಕ್ಕೂ ಮುಂಚೆ ಸ್ಟಾಪ್ ಆಗಿದೆ ಅಂತ ಸುಮ್ಮನೆ ನಾವೇ ಹಿಂಜರ್ದಿದ್ದು ಒಳ್ಳೇದಾಯಿತು ಅಂತ ಅನಿಸ್ತು. So I feel I am lucky. Come let's go. Yes, ನಾವೀಗ ಬ್ಲ್ಯಾಕ್ ಸ್ಯಾಂಡ್ ಬೀಚಿಗೆ ಬಂದಿದ್ದೀವಿ. ಸೊ ಇವಾಗ ಇನ್ನೊಂದು ಔಟ್ಫಿಟ್ ಹಾಕ್ಕೊಂಡು ಬಂದ್ವಿ. ಆಗಲೇ ಹೇಳ್ದಂಗೆ ಬೇಗ ಬೇಗ ಔಟ್ಫಿಟ್ ಚೇಂಜ್ ಮಾಡಿಕೊಂಡು ಬಂದಿದ್ದೀನಿ. ಇಲ್ಲಿ ಸ್ಯಾಂಡ್ ಸ್ವಲ್ಪ ಬ್ಲ್ಯಾಕ್ ಕಲರಲ್ಲಿರುತ್ತೆ, ಸೊ ಅದಕ್ಕೆ ಇದನ್ನು ಬ್ಲ್ಯಾಕ್ ಸ್ಯಾಂಡ್ ಬೀಚ್ ಅಂತ ಕರೀತಾರೆ. ಸೊ ಅಲ್ಲೋಗಿ ಬೇಗ ಬೇಗ ಫೋಟೋಶೂಟ್ ಮಾಡ್ಕೊಂಡು ಹೋಗೋದು. ಸ್ಯಾಂಡ್ ಬೀಚ್ನ ಇಲ್ಲಿ ನೋಡಿ. ಇವಾಗ ನಾವು ಬಂದಿರೋ ಟ್ರಿಪ್ ನೆನಪಿಗೆ ಈ ಜಾರಲ್ಲಿ ಸ್ಯಾಂಡ್ನ ಪ್ರಿಸರ್ವ್ ಮಾಡ್ಕೊಂಡು ಹೋಗೋಣ. ಸ್ಕಮ್.
ಸಿ ಇಲ್ಲಿ ನಾವು ಸ್ಯಾಂಡ್ನ ಇವಾಗ ಕಲೆಕ್ಟ್ ಮಾಡ್ಕೊಂಡಿದೀವಿ. ಇದಕ್ಕೆ ನಾವು ಕಾಣಿರೋ ಸೀ ಸೆಲ್ಸ್ನ ಹಾಕಿ ಕ್ಲೋಸ್ ಮಾಡಿ ನಮ್ಮ ಒಂದು ಟ್ರೆಷರ್ನ ರೆಡಿ ಮಾಡ್ಕೊಂಡಿದೀವಿ. ಈ ಬೀಚಿಗೆ ಬಂದಿರೋದಕ್ಕೆ ಇದೊಂದು ಮೆಮೊರಿ.
ನಾವು ಸ್ಟೇ ಆಗಿರೋ ಪ್ಲೇಸ್ ಒಂದು ಕ್ಲಿಫ್ ವಾಕ್ ಏನಿದೆಯಲ್ಲ, ಅಲ್ಲೇ ಎಷ್ಟೊಂದು ಕೆಫೇಸ್ಗಳಿದೆ. ಸಣ್ಣ ಸಣ್ಣ ಕೆಫೆಗಳು ತುಂಬ ಇರುತ್ತೆ ಅಲ್ಲಿ, ಆ್ಯಂಡ್ ಹೆವಿ ಕಾಸ್ಟ್ಲಿ ಇರುತ್ತೆ ಕೂಡ. ಸೊ ನಾವು ಒಂದು ಕೆಫೆಗೆ ಹೋಗಿದ್ವಿ, ಅಲ್ಲಿ ಲೈವ್ ಮ್ಯೂಸಿಕ್ ಕೂಡ ಇತ್ತು. ಬಟ್ ಒಂದು ಇಷ್ಟ ಆಗಿದ್ದು ಏನಪ್ಪ ಅಂತಂದರೆ, ಅಲ್ಲಿರೋ ಆಡಿಯನ್ಸ್ನೇ ಕೇಳ್ತಾಯಿದ್ರು ಯಾವ ಸಾಂಗ್ಸ್ ಬೇಕು ಅಥವಾ ಅವ್ರಿಗೆ ಇಷ್ಟ ಇರೋ ಸಾಂಗ್ಸ್ ಕೂಡ ಹಾಡ್ತಾಯಿದ್ರು. ಖುಷಿ ಆಗಿದ್ದೇನು ಅಂತಂದರೆ ಎಲ್ಲ ಥರ ಸಾಂಗ್ಸು ಹಾಡಿದ್ರು ಅವರು. ಅದರಲ್ಲಿ ನಮ್ಮ ಒಂದು ಕನ್ನಡ ಸಾಂಗ್ ಕೂಡ ಹಾಡಿದ್ರು. ನಮ್ಮ ಕರ್ನಾಟಕದಲ್ಲೇ ಹಾಡಲ್ಲ ಈಗ, ಬಟ್ ಇಲ್ಲಿ ಹಾಡಿದ್ದು ತುಂಬಾ ಖುಷಿ ಆಯಿತು. ಯಾವ ಸಾಂಗ್ ಅಂತ ಕೇಳಿ.
ಆಕಾವೆ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲೆಯಿನ ಹಾಡು ನೀನು, ಬೇಕೆನಿಸು ಸಂಜೆ ನೀನು, ಎದೆಯ ಧ್ವನಿಗೆ ಬೆಳಕು ನೀನೆ, ನೀನಾದೆ ನೀನಾದೆ. ಬಾನಿನ ರಸ್ತೆಯಲ್ಲಿ ಸಂದೈಸೋ ಅವಳ ಗಾಳಿ, ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳು ನಲ್ಲಿ, ಸಮಯ ನಿಂತೋದೆ ಅವಳ ಕೈಯಲ್ಲೇ, ನನ್ನೋಳು ಶರಣಾದೆ ಅವಳ ಗೂಡಿನಲ್ಲೇ. ಸೋದೆ ಹೋದೆ ಸೋದೆ ಹೋದೆ ಸೋದೆ ಹೋದೆ ಸೋದೆ ಹೋದೆ ಸೋದೆ ಹೋದೆ, ನೀ ಮೊದಲ ಕೊನೆಯ ಆಸೆ ನನ್ನ ಎದೆಗೆ ಬಿಡಿಸು.
ಎಲ್ಲ ಲ್ಯಾಂಗ್ವೇಜ್ದು ಸಾಂಗ್ಸ್ ಆಡ್ತಾಯಿದ್ರು. ಕೇರಳ ಆಗಿರೋದ್ರಿಂದ ಸ್ವಲ್ಪ ತಮಿಳ್ ಎಫೆಕ್ಟ್ ಇರುತ್ತೆ ಅವ್ರಿಗೆ, ಸೊ ತಮಿಳ್ ಸಾಂಗ್ಸ್ ಕೂಡ ಆಡ್ತಾಯಿದ್ರು. ಇನ್ ಬಿಟ್ವೀನ್ ಎಷ್ಟೋ ತೆಲುಗು ಸಾಂಗ್ಸ್ ಆಡಿದ್ರು. ನನಗೆ ತೆಲುಗು ಸಾಂಗ್ಸು ತಮಿಳ್ ಸಾಂಗ್ಸು ಕೆಲವೊಂದು ಗೊತ್ತಿರೋವೆಲ್ಲ ಹಾಡಿದ್ರು, ತುಂಬಾ ಖುಷಿ ಆಗ್ತಿತ್ತು. ಬಟ್ ನನಗೆ ಒಂದು ಬೇಜಾರಾಗ್ತಿತ್ತು, ಅಯ್ಯೋ ಒಂದೇ ಒಂದು ಕನ್ನಡ ಸಾಂಗ್ ಹಾಡಬಾರ್ದ ಇವರು ಅಂತ. ನಾನು ಅಲ್ಲೂ ಒಂದು ಅಂದ್ಕೊಂಡೆ, ಹೋಗೊಂದು ಕೇಳೇ ಬಿಡೋಣ ಇವ್ರನ್ನ ಅಂತ ಅನ್ಕೋತಿದ್ದೆ. ಅಷ್ಟರಲ್ಲಿ ಅವ್ರು ಹಾಡಿದ್ರು. I was like, ಅವ್ರು ಕೇಳಿದ್ರು ಇಲ್ಲಿ ಕನ್ನಡ ಆಡಿಯನ್ ಯಾರ್ಯಾರಿದ್ದಾರೆ ಅಂತ. ಬಟ್ ತುಂಬ ಅಂದರೆ ತುಂಬ ಜನ ಇದ್ದರು. ಇಡೀ ಒಂದು ಕೆಫೆಲಿ ಎಷ್ಟೋ ಕನ್ನಡ ಆಡಿಯನ್ಸ್ ಇದ್ದರು. ಇಲ್ಲೊಂದು ಹುಡುಗಿನ ನೋಡ್ತಿರ್ಬೋದು, ಅವಳು ಎಷ್ಟು ಕನ್ನಡ ಸಾಂಗ್ನ ಎಂಜಾಯ್ ಮಾಡ್ತಿದ್ದಾಳೆ ಅಂತ. ಇಲ್ಲಿ ವೈಟ್ ಕಲರ್ ಟಾಪ್ ಹಾಕೊಂಡು ನಿಂತಿರೋ ಹುಡುಗಿ. And I felt really happy. ನಮ್ಮಲ್ಲೇ ಕನ್ನಡ ಸಾಂಗ್ಸ್ನ ಪಬ್ಗಳಲ್ಲಿ ಕೆಫೆಗಳಲ್ಲಿ ಹಾಕೋಕ್ಕೆ ಅಳ್ತಾರೆ, ಬಟ್ ಒಂದು ಬೇರೆ ಒಂದು ಸ್ಟೇಟಲ್ಲಿ ನಮ್ಮ ಸಾಂಗ್ನ ಇಷ್ಟೊಂದು ಚೆನ್ನಾಗಿ ಚರಿ ಚೆರಿಷ್ ಮಾಡ್ತಿದ್ದಾರೆ ಅನ್ನೋದ್ರಲ್ಲಿ ತುಂಬಾ ತುಂಬ ಹೆಮ್ಮೆ ಪಡಬೇಕಾಗತ್ತೆ. ಸೊ ಹೋಪ್ ನಮ್ಮ ನಮ್ಮ ಒಂದು ಇದರಲ್ಲೂ ಕೂಡ ಎಲ್ಲ ಕನ್ನಡ ಸಾಂಗ್ಸು ಎಲ್ಲ ಭಾಷೆಗೂ ನಾವು ಬೆಲೆ ಕೊಡೋಣ.
ಬರೀ ಇಂಥದ್ದೇ ಒಂದು ಭಾಷೆ ಅಲ್ಲ, ನಮ್ಮ ಭಾಷೆಗೂ ಫಸ್ಟ್ ನಾವು ಬೆಲೆ ಕೊಟ್ಕೊಂಡ್ರೆ ಬೇರೆದಕ್ಕೂ ನಾವು ಈಸಿಯಾಗಿ ಕೊಡ್ಬೋದು. ಬಟ್ thanks ನನಗೆ ಇಲ್ಲಿ ಕನ್ನಡ ಸಾಂಗ್ನ ಹೇಳಿದ್ದಕ್ಕೆ, and I felt very happy ನಾನು ವಿಶ್ ಮಾಡಿದ ತಕ್ಷಣ ಒಂದು ಕನ್ನಡ ಸಾಂಗ್ ಬಂತು ಅಂತ ನನಗೆ. ಸೊ ಕಂಪ್ಲೀಟ್ ಸಾಂಗ್ ಹೇಳಿದ್ರು. ಆ್ಯಸ್ ಅವ್ರಿಗೆ ಪ್ರೊನೌನ್ಸಿಯೇಷನ್ ಕೆಲವೊಂದು ರಾಂಗ್ ಆಗೋದ್ರಿಂದ ಒಂದು ಟ್ಯೂನ್ ಇಲ್ಲಿ ಹಿಂದು ಮುಂದು ಆಗಿತ್ತು. ಸೊ ಬಟ್ ಸ್ಟಿಲ್ there ಎಫರ್ಟ್ಸ್ಗೆ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು, and I felt happy. So ಈ ಒಂದು ಮ್ಯೂಸಿಕಲ್ ಈವ್ನಿಂಗ್ ಕೆಫೆ ಡಿನ್ನರ್ನ ಮುಗಿಸ್ಕೊಂಡು ನಮ್ಮ ಸ್ಟೇಗೆ ನಾವು ವಾಪಸ್ ಹೋದ್ವಿ. ಸೊ ಆನ್ the way ಹೋಗ್ಬೇಕಾದ್ರೆ ನಾವು ಕ್ಲಿಫಿಂದ ನಮ್ಮ ಒಂದು ಬೀಚ್ ಹೇಗೆ ಕಾಣುತ್ತೆ ಅನ್ನೋದು ಕೂಡ ನಾನು ಆ ಒಂದು ವ್ಯೂನ ತಕ್ಕೊಂಡಿದ್ದೆ. ಅಲ್ಲಿ ದೂರದಲ್ಲಿ ನಿಮಗೆ ಲೈಟ್ಸ್ಗಳೆಲ್ಲ ಕಾಣ್ತಾ ಇದೆಯಲ್ಲ, ಅದೆಲ್ಲನೂ ಕೂಡ ಆ, ಒಂದು ಶಿಪ್ಗಳು ಸ್ಟೇ ಆಗಿರುತ್ತೆ ಫಿಶಿಂಗ್ಗೆ ಅಂತ ಇದು ಮಾಡಿರುವಂತಹದ್ದು. ಸೊ ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದಲ್ಲಿ please do like, share and subscribe to my channel. Bye bye.